ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಹೆಚ್ಚು ಉದ್ದುದ್ದ ಕೊರೆಯೋದಕ್ಕೆ ಹೋಗಲ್ಲ, ಸಿಂಪಲಾಗೆ ವಿಷಯನ ಮುಗಿಸ್ಬಿಡ್ತೀನಿ. ಬಂಧುಗಳೇ, ನಮ್ಮೆಲ್ಲ ಚಂದದವರು ತುಂಬ ಜನ ಸರ್ ನಾಗಮಲೆಗೆ ಯಾಕೆ ನಿಷೇಧ ಮಾಡಿದ್ದಾರೆ ಈ ಥರ ಕಮೆಂಟ್ಸ್ಗಳನ್ನು ಹಾಕ್ತಾ ಇರ್ತಾರೆ. ನಮ್ಮ maleya mahadeshwara ಯೂಟ್ಯೂಬ್ ಚಾನಲ್ನ ಚಂದಾದಾರರು ಮತ್ತು ನಮ್ಮ ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ನ ಫಾಲೋವರ್ಸು ಸಾಮಾನ್ಯವಾಗಿ ಈ ಒಂದು ಪ್ರಶ್ನೆಯನ್ನು ಕೇಳ್ತಾನೇ ಇರ್ತಾರೆ. ಸೊ ಒಂದು ಉಪಯುಕ್ತವಾದ ಮಾಹಿತಿಗಳಿದ್ದರೆ ನಾವು ನೀಡಬಹುದು. ಸೊ ಯಾವುದೇ ತರಹದ ಉಪಯುಕ್ತವಲ್ಲದ ಮಾಹಿತಿ ನೀಡೋದಕ್ಕೆ ಎಲ್ಲೋ ಒಂದು ಕಡೆ ನಮಗೂ ಅಸಮಾಧಾನ ಇರ್ತದೆ. ಸೊ ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂದರೆ, ಈಗಾಗಲೇ ತಮಗೆ ಗೊತ್ತಿದೆ, ನಾಗಮಲೆ ಪುಣ್ಯಕ್ಷೇತ್ರ, ತಪ್ಸರೆ ಪುಣ್ಯಕ್ಷೇತ್ರ, ಸೊ ಇನ್ನಿತರ ಮಲೆ ಮಹದೇಶ್ವರರ 77 ಮಲೆಗಳ ಈ ಒಂದು ಪುಣ್ಯಕ್ಷೇತ್ರಗಳಿಗೆ ಅಂದರೆ ಪಾದಯಾತ್ರೆಗಳ ಮೂಲಕ ಹೋಗಿ ಆ ಭಗವಂತನ ದರ್ಶನವನ್ನು ಪಡೀತಿದ್ದಂತಹ ಭಕ್ತಾದಿಗಳಿಗೆ ಚಾರಣ ನಿಷೇಧ ಅಂತಕ್ಕಂಥ ಒಂದು ಆದೇಶವನ್ನು ನಮ್ಮ ಕರ್ನಾಟಕ ಅರಣ್ಯ ಸಚಿವರು ಹೊರಡಿಸಿರ್ತಾರೆ. ಸೊ ಆದ್ದರಿಂದ ಇಂದಿಗೂ ಸಹ ನಾಗಮಲೆ ಪುಣ್ಯಕ್ಷೇತ್ರಕ್ಕೆ ಪ್ರವೇಶ ನಿಷೇಧವನ್ನು ಮಾಡಿರ್ತಾರೆ. ಸೊ ಮುಂದೊಂದು ದಿವಸ ಅಂದರೆ ಇಲ್ಲಿ ಆದೇಶದಲ್ಲಿ ಯಾವ ರೀತಿ ಇದೆ ಅಂದರೆ ತಾತ್ಕಾಲಿಕ ನಿಷೇಧ ಅಂತ ಇದೆ. ಸೊ ತಾತ್ಕಾಲಿಕ ಚಾರಣ ನಿಷೇಧ ಅಂತ ಇದೆ. ನೋಡಬೇಕು ಯಾವ ಸಮಯಕ್ಕೆ ಯಾವಾಗ ಮತ್ತೆ ನಾಗಮಲೆ ಪುಣ್ಯಕ್ಷೇತ್ರಕ್ಕೆ ಅವಕಾಶ ಸಿಗುತ್ತಾ ಇಲ್ವೋ ಇದೇ ಗೊತ್ತಾಗ್ತಾ ಇಲ್ಲ. ಆದ್ದರಿಂದ ನಾವು ಯಾವುದೇ ತರಹದ ಮಾಹಿತಿಗಳನ್ನು ನೀಡಿರಲಿಲ್ಲ. ಸೊ ಇಂದಿಗೂ ಸಹ ಮಲೆ ಮಹದೇಶ್ವರರ ಪುಣ್ಯಕ್ಷೇತ್ರ ನಾಗಮಲೆ ಪುಣ್ಯಕ್ಷೇತ್ರಕ್ಕೆ ಚಾರಣ ನಿಷೇಧವಿದೆ. ನಮ್ಮ ಕರ್ನಾಟಕ ಘನ ಸರ್ಕಾರ ಅರಣ್ಯ ಸಚಿವರು ಹೊರಡಿಸಿರುವಂತಹ ಆದೇಶ ಇದಾಗಿರ್ತದೆ ಬಂಧುಗಳೇ. ಆದ್ದರಿಂದ ಸೊ ಮುಂದಿನ ದಿವಸ ನಾಗಮಲೆ ಪುಣ್ಯಕ್ಷೇತ್ರಕ್ಕೆ ಅವಕಾಶವಿದ್ದಲ್ಲಿ ಖಂಡಿತವಾಗಲೂ ವಿಡಿಯೋ ಮಾಡಿ ಮಾಹಿತಿಯನ್ನು ನೀಡ್ತೀನಿ. ದಯವಿಟ್ಟು ಅಲ್ಲಿ ತನಕ ಭಕ್ತಾದಿಗಳು ಸಹಕರಿಸಿ. ಸೊ ತುಂಬ ಜನ ಕೇಳ್ತಾಯಿದ್ರು, ತುಂಬ ಜನ ಕಮೆಂಟ್ ಹಾಕ್ತಿದ್ರು. ಸೊ ನಮಗೂ ಒಂದು ಒಳ್ಳೆಯ ವಿಚಾರವಿದ್ದರೆ ಅದನ್ನ ಆದಷ್ಟು ಬೇಗ ಪ್ರಸಾರ ಮಾಡ್ತೀನಿ. ಸೊ ಒಂದು ಬೇಸರದ ವಿಚಾರ ಇದ್ದಾಗ ಸೊ ಅದನ್ನು ನಾನು ಪ್ರಸಾರ ಮಾಡೋದಕ್ಕೆ ಎಲ್ಲೋ ಒಂದು ಕಡೆ ನಮಗೂ ಮನಸ್ಸು ಏನೋ ಒಂಥರ ತಳವಳ ಆಗುತ್ತೆ. ಆದ್ದರಿಂದ ನಾನು ನಾಗಮಲೆ ಪುಣ್ಯಕ್ಷೇತ್ರದ ಬಗ್ಗೆ ಯಾವುದೇ ತರಹದ ಮಾಹಿತಿಗಳನ್ನು ನೀಡಿರಲಿಲ್ಲ. ಸೊ ಹಿಂದೂ ತುಂಬ ಜನ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ರು, ಸೊ ನಾಗಮಲೆಗೆ ಯಾಕೆ ಬಿಡ್ತಿಲ್ಲ, ಯಾಕೆ ಬಿಡ್ತಿಲ್ಲ ಈ ಥರ ಕೇಳ್ತಾಯಿದ್ರು. ಸೊ ಅರಣ್ಯ ಸಚಿವರು ಗಿರಿಗಳಿಗೆ ಪ್ರವೇಶ ನಿಷೇಧವನ್ನು ಮಾಡಿರ್ತಾರೆ. ಸೊ ಗಿರಿಗಳು ಅಂದರೆ ಎಲ್ಲೆಲ್ಲಿ ಅರಣ್ಯ ಪ್ರದೇಶಗಳಿವೆ ಅಲ್ಲಿ ಪ್ರವಾಸಿಗರಿಗೆ ನಿಷೇಧವನ್ನು ಮಾಡಿರ್ತಾರೆ. ಸೊ ನಾನು ಎಲ್ಲೋ ಬಹುಶಃ ನಾನು ನಮ್ಮ ನಾಗಮಲೆ ಪುಣ್ಯಕ್ಷೇತ್ರಕ್ಕೆ ಮಾತ್ರ ಹಂಗೆ ಮಾಡಿದ್ದಾರೆ ಅಂದ್ಕೊಂಡಿದ್ದೆ. ತಪ್ಪು ತಿಳುವಳಿಕೆ. ಇಲ್ಲಿ ದಬ್ಗೋಳಿ ಬಸವೇಶ್ವರ ಅಲ್ಲಿಗೂ ಸಹ ಪ್ರವಾಸಿಗರಿಗೆ ನಿಷೇಧ ಮಾಡಿದ್ದಾರೆ. ಸೊ ಇದು ಒಂದು ನಿಟ್ಟಿನಲ್ಲಿ ಒಳ್ಳೆಯದು ಅಂತಂತಂದರೆ, ಇನ್ನೊಂದು ನಿಟ್ಟಿನಲ್ಲಿ ಸೊ ಭಕ್ತಾದಿಗಳಿಗೆ ಮತ್ತು ಪ್ರವಾಸಿಗರಿಗೆ ಎಲ್ಲೋ ಒಂದು ಕಡೆ ಅವರ ಒಂದು ಭಾವನೆಗಳಿಗೆ ವಿರುದ್ಧವಾಗಿರ್ತದೆ. ಸೊ ಇಲ್ಲಿ ಏನು ಒಂದು ಮುಂದಾಲೋಚನೆ ಇಟ್ಕೊಂಡು ಈ ರೀತಿ ನಿಷೇಧವನ್ನು ಒಡ್ಡಿದಾರೋ ಗೊತ್ತಿಲ್ಲ. ಸೊ ಮುಂದಿನ ದಿವಸ ಕಾದು ನೋಡೋಣ. ಸೊ ಅಲ್ಲಿ ತನಕ ದಯವಿಟ್ಟು ಪ್ರವಾಸಿಗರು, ಭಕ್ತಾದಿಗಳು ಸಹಕರಿಸಿ. ಸೊ ನಾಗಮಲೆ ಪುಣ್ಯಕ್ಷೇತ್ರಕ್ಕೆ ನಿಷೇಧ ಇದೆ. ಸೊ ಇಲ್ಲಿ ನಮ್ಮ ತಮಿಳುನಾಡು ಭಾಗವಾಗಿ ಕೆಲವೊಂದು ಮಲೆಗಳ ವಿಡಿಯೋನ ಈಗಾಗಲೇ ಪ್ರಸಾರ ಮಾಡಿರ್ತೀನಿ. ಮಲೆ ಮಹದೇಶ್ವರರ 77 ಮಲೆಗಳು ಇನ್ನೂ ತುಂಬ ಇದೆ ಮಹದೇಶ್ವರರು. ಸೊ ಇಲ್ಲಿ ನಮಗೆ ನಮ್ಮ ಇದು ಕಾಣಿಸ್ತಾ ಐತೆ, ಇಲ್ಲಿ ಇಲ್ಲ ಸ್ವಲ್ಪ ಮರೆಯಾಗಿದೆ. ಶ್ರವಣಸೂರನ ಮಲೆ ಅಂದರೆ ಶ್ರವಣ ರಾಕ್ಷಸನ ಮಲೆ, ಶ್ರವಣ ಬೋಳಿ ಅಂತ ಕರೀತಾರೆ, ಶ್ರವಣ ಮಲೆ ಅಂತ ಕರೀತಾರೆ. ಸೊ ಶ್ರವಣ ಮಲೆಯಿಂದ ಮಲೆ ಮಹದೇಶ್ವರರು ನೋಡಿ, ನಾನು ಒಂದು ಸುಮ್ಮನೆ ಹಂಗೆ ಜನರಲಾಗಿ ನೋಡಿ ಕಾಣಿಸ್ತಾ ಐತೆ ಮರದ ನೋಡಿ, ಆ ಮರದಲ್ಲಿ ನೋಡಿ, ಆ ಮರ ಇದೆ ನೋಡಿ, ಅದ್ರ ಗ್ಯಾಪಲ್ಲಿ ಕಾಣಿಸ್ತೈತೆ ಶ್ರವಣ ಮಲೆ ಅದು. ಸೊ ಮಹದೇಶ್ವರರು ನೋಡಿ ಆ ಭಾಗವಾಗಿ ಹೋಗ್ತಾರೆ. ಆ ಭಾಗವಾಗಿ ಕೊಂಗಾಡಿ ಮಲೆ ಎಲ್ಲ ಪ್ರವೇಶ ನೀಡಿ ಮಂಜುಮಲೆ, ಸೊ ಪಡಗಲ್ ಮಹದೇಶ್ವರ ಮಲೆ, ದೇವರ ಮಲೆ, ಕೊಂಗಾಡಿ ಮಲೆ. ಸೊ ಈ ಭಾಗ ನೋಡ, ಆ ಭಾಗದಲ್ಲಿ ಬರ್ತದೆ ಅವೆಲ್ಲ. ಅಲ್ಲೆಲ್ಲ ಸುತ್ಕೊಂಡು ಬರ್ತಾರೆ. ಸುತ್ಕೊಂಡು ಹಾಗೆ ಬೋಧುಮಲೆ ಇದೆ ಇಲ್ಲಿ, ಬೋಧುಮಲೆ ಎಲ್ಲ ಸುತ್ಕೊಂಡು ನೋಡಿ. ಇದು ನೋಡಿ, ಇದು ಕಂಬಮಲೆ. ಸೊ ಕಂಬದ ಬೋಳಿ ಅಂತ ಕರಿತೀವಿ, ಕಂಬಮಲೆ. ಹಾಗೆ ತಪ್ಸರೆ. ಸೊ ಹೀಗೆ ಎಲ್ಲವನ್ನು ಹಾದು ಸುತ್ಕೊಂಡು ಬರ್ತಾರೆ ಶ್ರವಣಾಸುರನ ಬೋಳಿಯಿಂದ. ಸೊ ಅಲ್ಲಿಂದ ಬಂದಂತಹ ಮಹದೇಶ್ವರರು ಈ ಒಂದು ಭಾಗ ನಡುಮಲೆಯಲ್ಲಿ ಬಂದು ನೆಲೆಸ್ತಾರೆ. ಸೊ ಇದು ಇತಿಹಾಸ. ಇನ್ನೂ ಬೇಜಾನಿದೆ ಆ ಕಡೆ ಎಲ್ಲ. ತಮಿಳುನಾಡು ಭಾಗವಾಗಿ ತುಂಬ ಮಲೆಗಳಿದೆ. ಆದ್ದರಿಂದ ಮಹದೇಶ್ವರರ ಕೆಲವೊಂದು ಮಲೆಗಳ ದರ್ಶನವನ್ನು ಈಗಾಗಲೇ ಎಲ್ಲ ಭಕ್ತಾದಿಗಳಿಗೂ ನೀಡಿರ್ತೀನಿ. ದಯವಿಟ್ಟು ವೀಕ್ಷಣೆ ಮಾಡಿ, ತಾವು ಸಹ ಹೋಗಿದ್ದು ಬನ್ನಿ. ಗೂಗಲ್ ಮ್ಯಾಪ್ ಅಳವಡಿಸಿರ್ತೀನಿ. ತಮಗೇನಾದರೂ ಈ ಒಂದು ಮಲೆಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲದಿದ್ದಲ್ಲಿ ನನಗೆ ಕರೆ ಮಾಡಿ. ಸೊ ನಿಮಗೆ ಬೇಕಾದಂತಹ ಮಾಹಿತಿಯನ್ನು ನೀಡ್ತೀನಿ. ಸೊ ಇದಿಷ್ಟು ಹೇಳ್ತಾ ಸೊ ನನ್ನ ಒಂದೆರಡು ಏನು ನಾಗಮಲೆ ಪುಣ್ಯಕ್ಷೇತ್ರದ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.